ಸ್ನೇಹಿತರೆ, ನಾನು ಮನೆ ಬಿಟ್ಟು ಸುಮಾರು ಒಂದು ತಿಂಗಳಾಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೇನೆ ನೋಡಿ. ಮನೆಗೆ ಹೋದ್ಮೇಲೆ ನಮ್ಮ ನಾಯಿ ಅದ್ರ ಪ್ರೀತಿ, ಅದ್ರ ಭಾವನೆ ಯಾವ ರೀತಿ ತೋರಿಸುತ್ತೆ ಅಂತನ ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೋಬೇಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ನಮ್ಮ ಮನೆ ಹತ್ರ ಬಂದಿದ್ದೀನಿ. ನಮ್ಮ ನಾಯಿ ನೋಡ್ತಾ ಇರ್ಬೋದು ನೀವು. ನಮ್ಮ ಮನೆ ಹತ್ರ ಒಂದು ಗಾಡಿ ಬರೋಕ್ಕೆಲ್ಲ ಲೈಟ್ ಹಾಕೊಂಡು ನಮ್ಮವ್ರು ಬಂದರು ಅಂತ ಅದು ಬಗ್ಲಕ್ಕೆ ಹೋಗುತ್ತೆ ನೋಡಿ. ನಾನು ಬಂದಮೇಲೆ ಯಾವ ರೀತಿ ಅದು ನಾಯಿ ಅದ್ರ ಪ್ರೀತಿ, ಅದ್ರ ಭಾವನೆ ತೋರಿಸುತ್ತೆ ಅಂದರೆ ಸ್ನೇಹಿತರೆ, ತುಂಬಾನೇ ಖುಷಿ ಆಯಿತು. ಯಾಕೆಂದರೆ ನಮ್ಮ ಹೆಂಡತಿ ಮಕ್ಕಳು ಸಹ ತೋರ್ಸೋದಿಲ್ಲ ಸ್ನೇಹಿತರೆ. ಆ ರೀತಿಯಲ್ಲಿ ಹೊರ್ಗಡೆನೆ ಕಾಯ್ತಾ ಇತ್ತು ಅದು, ಬರ್ತಾರೇನೋ ಬರ್ತಾರೇನೋ ಅಂತ. ನೋಡಿ, ಆ ಲೈಟ್ ಬೆಳಕು ಬಂದ ತಕ್ಷಣ ಅದು ಓಡ್ ಬಂದ್ಬಿಡ್ತು ನೋಡಿ. ನೋಡ್ತಾ ಇರ್ಬೋದು ಯಾವ ರೀತಿ ಅದು ರಿಯಾಕ್ಟ್ ಮಾಡುತ್ತೆ ಅಂತನ. ಅದ್ರ ಪ್ರೀತಿ ಭಾವನೆ ನಿಜವಾಗ್ಲೂ ಸ್ನೇಹಿತರೆ, ನಮ್ಗಂತೂ ಒಂದು ನಾಯಿ ಸಾಕಿರೋರಿಗೆ ಅದ್ರ ಪ್ರೀತಿ ಖಂಡಿತ ಗೊತ್ತಿರುತ್ತೆ. ಒಬ್ಬೊಬ್ರಿಗೆ ನಾಯಿ ಕಂಡ್ರೆ ಆಗೋದಿಲ್ಲ, ಅಂಥವ್ರಿಗೆ ದೇವ್ರಣ್ಣಗೆ ಗೊತ್ತಿರಲ್ಲ. ಒಬ್ಬೊಬ್ರು ನಾಯಿ ಸಾಕಿರೋರಿಗೆ ಖಂಡಿತ ಅದ್ರ ಪ್ರೀತಿ, ಅದ್ರ ಬೆಲೆ ಗೊತ್ತಿರುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಡ್ತು ಅಂದ್ರೆ ಸ್ನೇಹಿತರೆ, ನಮ್ಮ ಮನೆ ಒಳಗಡೆ ಯಾವತ್ತೂ ಬರಲ್ಲ ಅದು. ಬಟ್ ನಾನು ಹೋಗಿದ್ದ ದಿವಸ ಅಂತೂ ನಮ್ಮ ಮನೆ ಒಳಗಡೆನೆ ಬರೋದು. ನನ್ನ ಹೆಂಡತಿ ಬೈದು ಆಚೆ ನಿಂತ್ಕೊ ಅಂದಿದ್ಕೆ ಅದೇ ಹೋಗಿ ಆಚೆ ನಿಂತ್ಕೊಂತು ನೋಡಿ. ಹೆಂಗ್ ನಿಂತ್ಕೊಂಡೈತೆ ನೋಡಿ. ನೋಡಿ, ನಾವು ಒಂದು ಮಾತಿಗೆ ತುಂಬಾನೇ ಬೆಲೆ ಕೊಡುತ್ತೆ. ಹೊರಗಡೆ ನಿಂತ್ಕ, ನನ್ನ ಒಳಗಡೆನೆ ಬಂದ್ಬಿಡ್ತು ನನ್ನ ಹಿಂದೆ. ನನ್ನ ಹೆಂಡತಿ ಹೇಳೋ ಹೊತ್ತಿಗೆ ಹೊರಗಡೆನೆ ನಿಂತ್ಕೊಂತು. ನಾನು ಅವತ್ತು ಬೆಳಗ್ಗೆ ನನ್ನ ಗಾಡಿ ರೆಡಿ ಮಾಡ್ಸೋಕ್ಕೆ ಅಂತನ, ಸರ್ವಿಸ್ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಮತ್ತೆ ಎಲ್ಲೋ ಗಾಡಿ ತಗೊಂಡು ಹೋಗ್ತಾವನೆ ಅಂತನ ನಾನು ಹಿಂದೆನೇ ಓಡ್ ಬಂದೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೋಡಿ, ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲೋ ಗಾಡಿ ತಗೊಂಡು ಹೋಗ್ತಾವನಲ್ಲ, ಮತ್ತೆ ಇನ್ನು ಎಷ್ಟು ತಿಂಗಳಾಗುತ್ತೋ ಬರೋದು ಅಂತನ ಮತ್ತೆ ನಾನು ಹಿಂದೆನೇ ಓಡ್ ಬರ್ತಾ ಅದು ನೋಡಿ ನಾಯಿ. ಯಾಕೆಂದ್ರೆ ಹೋದವನ್ ಮತ್ತೆ ಬರ್ತಾನೋ ಬರಲ್ವೋ ಅಂತ ನಾ ಹಿಂದೆನೇ ಓಡ್ ಬಂದೈತೆ ನೋಡಿ. ಸುಮಾರು ಒಂದು ಏಳೆಂಟು ಕಿಲೋಮೀಟ್ರು ಹಿಂದೆನೇ ಬಂದೈತೆ ಅದು ನೋಡಿ. ನೀವು ವಿಡಿಯೋ ಹಾಗೆ ನೋಡ್ತಾ ಇರ್ರಿ. ಎಷ್ಟು ಹೊಡೆದ್ರು ಹೋಗ್ಲಿಲ್ಲ. ಹೊಡೆದ್ರೆ ಆಮೇಲೆ ಅವ್ನು ಸ್ವಲ್ಪ ದೂರ ಹೋದ್ಮೇಲೆ ಮತ್ತೆ ಹಿಂದೆ ಓಡ್ ಬಂದ್ಬಿಡೋದು. ಎಷ್ಟು ಸ್ಪೀಡಾಗಿ ಹೋದ್ರೂ ಅಷ್ಟು ಸ್ಪೀಡಾಗಿ ಅದು ಓಡ್ ಬರೋದು ಸ್ನೇಹಿತರೆ. ನನಗಂತೂ ನಾಯಿ ಕಂಡ್ರಂತೂ ತುಂಬಾನೇ ಇಷ್ಟ ಸ್ನೇಹಿತರೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ನೋಡ್ತಾ ಇರ್ಬೋದು. ನಾಯಿ ಸಾಕಿರೋರು ಅದ್ರ ಪ್ರೀತಿ ಬೆಲೆ ಖಂಡಿತ ಗೊತ್ತಿರುತ್ತೆ ನೋಡಿ. ನಮ್ಮ ಹಿಂದೆ ಹೆಂಗ್ ಓಡ್ ಬರ್ತಾ ಇದೆ ಅಂದ್ರೆ ಅದು ಬರೋದು ನೋಡೆ ನನಗೆ ಮನ್ಸಿಗೆ ಎಷ್ಟು ಬೇಜಾರಾಯ್ತು ಅಂದ್ರೆ ನೋಡಿ, ಒಂದು ನಾಯಿ ನಾವು ಸಾಕಿದ್ಮೇಲೆ ಎಷ್ಟು ಪ್ರೀತಿ ತೋರಿಸುತ್ತೆ ಅಂದಮೇಲೆ ನಾವು ಹೊರ್ಗಡೆ ಹೋದ್ಮೇಲೆ ನಾವು ಬರ್ತೀವಲ್ಲ, ಅದು ತೋರ್ಸೋ ಪ್ರೀತಿ ಭಾವನೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅದು. ನೀವು ಯಾರಾದ್ರೂ ನಾಯಿ ಸಾಕಿಲ್ಲ ಅಂದ್ರೆ ಈ ವಿಡಿಯೋ ನೋಡಿದ್ಮೇಲೆ ಅದು ಖಂಡಿತ ನಾಯಿ ಸಾಕಿ, ಅವಾಗ ನಿಮ್ಗೆ ಅದ್ರ ಬೆಲೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ಅದು ಓಡ್ ಬರೋದು ನೋಡೆ ನನಗೇನೆ ಎಷ್ಟು ಬೇಜಾರಾಗೋದು ಅಂದ್ರೆ ನಿಲ್ಲಿಸ್ಬಿಟ್ಟು ಹೋಗೋ ಅಂತ ಹೇಳಿದ್ರು. ದೊಣ್ಣೆ ಕಲ್ ತಗೊಂಡು ಹೊಡೆದ್ರು ಹೋಯ್ತಿರ್ಲಿಲ್ಲ ಸ್ನೇಹಿತರೆ. ಮತ್ತೆ ಎಲ್ಲೋ ಗಾಡಿ ತಗೊಂಡು ಹೋಯ್ತಾವನೆ, ಮತ್ತೆ ಬರ್ತಾನೋ ಬರಲ್ಲೋ ಅಂದ್ಕೊಂಡು ನಾನು ಹಿಂದೆನೆ ಓಡ್ ಬರೋದು ನಾಯಿ. ನೋಡಿದ್ರಲ್ಲ ಸ್ನೇಹಿತರೆ, ಹಂಗೂ ಗಾಡಿ ನಿಲ್ಲಿಸಿ ಅದಕ್ಕೆ ಒಂದೆರಡು ಏಟು ಹೊಡೆದ್ಬಿಟ್ಟು ಆಮೇಲೆ ನಾನು ಗಾಡಿ ಸರ್ವಿಸ್ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು. ನನಗೇನೆ ಮನಸ್ಸಿಗೆ ತುಂಬಾನೇ ಬೇಜಾರಾಗೋದು ನೋಡಿ. ನಾವು ಹೊರ್ಗಡೆ ಹೋದ್ಮೇಲೆ ನಮ್ಮ ಹೆಂಡತಿ ಮಕ್ಕಳು ಇಷ್ಟು ಪ್ರೀತಿ ಖಂಡಿತ ತೋರ್ಸೋದಿಲ್ಲ. ನಾಯಿ ನಾನು ಹೋದ್ ನನ್ನ ಗಾಡಿ ತಗೊಂಡು ಬೆಳಗ್ಗೆ ಹೋದ್ಮೇಲೆ ಗಾಡಿ ಸರ್ವಿಸ್ಗೆ ಮತ್ತೆ ಎಲ್ಲ ಹೋಗ್ತಾವನೆಲ್ಲ ರೆಡಿ ಆಗ್ಬಿಟ್ಟು ಆ ಅಂತ ನಾನು ಹಿಂದೆನೆ ಓಡ್ ಬರೋದು ನೋಡಿ. ನಾನು ನಿಂತ್ಕೊಳ್ಳೋ ಹೊತ್ತಿ ನಿಂತ್ಕೊಂಡೈತೆ. ಖಂಡಿತ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾಕೆಂದರೆ ನಾಯಿ ಪ್ರೀತಿ ಬೆಲೆ ಗೊತ್ತಿಲ್ದವ್ರಿಗೆ ಖಂಡಿತ ಗೊತ್ತಾಗ್ಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ಯಾಕೆಂದರೆ ನಾನು ಹೊರಗಡೆ ಬಂದಮೇಲೆ ಯಾವ ರೀತಿ ನಾಯಿ ಇತ್ತು ಅಂತನ ನೋಡಿ. ಇದು ಮನೆ ಒಳಗಡೆ ನನ್ನ ಮಗಳು ತುಂಬಾನೇ ರಿಕ್ವೆಸ್ಟ್ ಮಾಡಿಳು, ಅಪ್ಪ ನೀನು ಟೆಂಟ್ ಹಾಕೊಂಡು ಇಷ್ಟು ದಿನ ಹೆಂಗೆ ಮಲಗ್ತಿದ್ದೆ, ಆ ಟೆಂಟ್ ಹೆಂಗಿರುತ್ತೆ, ಒಳಗಡೆ ಯಾವ ರೀತಿ ಇರುತ್ತೆ, ನಾನು ಅದರಲ್ಲಿ ಮಲಗಬೇಕು ಅಂತನ ರಿಕ್ವೆಸ್ಟ್ ಮಾಡಿ ಅಳ್ತಾ ಕೂಗೊಂಡ್ಲು. ಅವಳಿಗೋಸ್ಕರ ನಾನು ಟೆಂಟ್ ಹಾಕಿದ್ದೀನಿ ನೋಡಿ ಮನೆ ಒಳಗಡೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ನನ್ನ ಮಗಳಿಗೋಸ್ಕರ ಮನೆ ಒಳಗಡೆ ಟೆಂಟ್ ಹಾಕಿ ತೋರಿಸ್ತಾ ಇದ್ದೇನೆ. ನೋಡಮ್ಮ, ಇದೇ ರೀತಿನೇ ಟೆಂಟ್ ಹಾಕೊಂಡು ಹೊರಗಡೆ ನಾನು ಮಲಗ್ತಿದ್ದು ಅಂತನ ನೋಡಿ. ಯಾಕೆಂದ್ರೆ ನನ್ನ ಮಗಳು, ಅಪ್ಪ ನೀನು ಒಬ್ಬನೇ ಹೆಂಗ್ ಮಲಗ್ತಿದ್ದೆ, ಎಲ್ಲಿ ಮಲಗ್ತಿದ್ದೆ, ಅದಿಂತ ಟೆಂಟು ಅಂತೆಲ್ಲ ತೋರ್ಸಪ್ಪ ಹಾಕಪ್ಪ ಅಂದ್ಲು. ನೋಡಿದ್ರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಓಕೆ ಸ್ನೇಹಿತರೆ, thank you.